ಭಾರತೀಯ ಜನತಾ ಪಾರ್ಟಿ ಇವತ್ತು ಜನ ಆಕ್ರೋಶ ಯಾತ್ರೆ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ನೀನು ಬೆಳಗಾವದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ ಬೆಳಗ್ಗೆ ಬಾಗಲಕೋಟೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಬಿಜಾಪುರದಲ್ಲಿ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೂ ನಾವು ಹೋಗ್ತಾ ಇದ್ದೇನೆ ಮತ್ತು ಭಾಳ ಒಳ್ಳೆಯ ರೀತಿಯಿಂದ ಎಲ್ಲ ಕಡೆ ಜನರ ಒಂದು ರೆಸ್ಪಾನ್ಸ್ ಸಿಗ್ತಾಯಿದೆ ಮತ್ತು ಈ ಸರ್ಕಾರದ ಬಗ್ಗೆ ಇರುವಂಥ ಒಂದು ಆಕ್ರೋಶ ಇವತ್ತು ಜನಮಾನಸದಲ್ಲಿ ಏನು ವ್ಯಕ್ತ ಆಗ್ತಾಯಿದೆ ಇದೆಲ್ಲ ನಾವು ನೋಡಿದಾಗ ಈ ಸರ್ಕಾರದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆ ಒಂದು ಕಡೆ ಭ್ರಷ್ಟಾಚಾರ ಮಿತಿಮೀನ ಭ್ರಷ್ಟಾಚಾರ ಇದೆಲ್ಲ ಕಾಣ ಸಲುವಾಗಿ ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನರಲ್ಲಿ ಒಂದು ಆಕ್ರೋಶ ಇದೆ ಜಾತಿ ವಿಚಾರವಾಗಿ ಈಗ ಚರ್ಚೆ ಆಗ್ತಾ ಜೊತೆಗೆ ಲಿಂಗಾಯತ ಮತ್ತು ಒಕ್ಕಲಿಗರ ಜಾತಿಗಳನ್ನು ಮರುಪರಿಶೀಲನೆ ಮಾಡಬೇಕು ಮತ್ತೆ ಅದನ್ನು ಸಮೀಕ್ಷೆ ಅನ್ನೋ ಅಭಿಪ್ರಾಯ ಮಾಡಬೇಕನ್ನು ಒಂದು ಸಿದ್ದರಾಮಯ್ಯವರು ಮೊದಲನೇ ಸಲ ಮುಖ್ಯಮಂತ್ರಿ ಆದಾಗ ಈ ಒಂದು ಆಯೋಗವನ್ನು ನೇಮಕ ಮಾಡಿ ಕಾದರಾಜ ಆಯೋಗ ಅವರ ಅದೇ ಅವಧಿಯಲ್ಲಿ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಅವತ್ತೇ ಸಿದ್ದರಾಮಯ್ಯವ್ರಿಗೆ ಸಬ್ಮಿಟ್ ಮಾಡಬೇಕಾಗಿತ್ತು ಅಯ್ಯವ್ರು ಬ್ಯಾಡಂದರು ಅವ್ರು ಮಾಡಲಿಲ್ಲೋ ಗೊತ್ತಾಗಿಲ್ಲ ಎಲ್ಲ ರೆಡಿ ಇದೆ ಅಂತ ಹೇಳಿದರು ಮತ್ತು ಅದಕ್ಕೆ ಯಾರೋ ಸೆಕ್ರೆಟರಿ ಸಹಿ ಮಾಡಬೇಕಾಗಿತ್ತು ಅದು ಮಾಡಿಲ್ಲ ಅನ್ನುವಂಥದ್ದು ಒಂದು ಮಾಹಿತಿ ಮತ್ತು ಆ ಹಿಂದಿನ ಇಲೆಕ್ಷನ್ ಆ ಸಂದರ್ಭದಲ್ಲಿ ಏನು ಇಲೆಕ್ಷನ್ಗಳಾದವು ಆ ಸಂದರ್ಭದಲ್ಲಿ ಆ ವರದಿಯಲ್ಲಿರುವ ಕೆಲವೊಂದು ಅಂಶಗಳು ಮಾಧ್ಯಮದ ಮುಖಾಂತರ ಲೀಕ್ ಆದವು ಆ ಸಂಖ್ಯೆ ಇಷ್ಟದ ಈ ಸಂಖ್ಯೆ ಇಷ್ಟದ ಅಂತ ಹೇಳಿ ಅವಾಗಲಿಂದ ಅದ್ರ ಬಗ್ಗೆ ವಿವಾದಾಸ್ಪದವಾದಂಥ ಒಂದು ವರದಿ ಆಗ್ತಾಯಿದ್ರು ಅವತ್ತಿಂದ ಅದನ್ನು ನಾ ಇವತ್ತು ಸಿದ್ದರಾಮಯ್ಯ ಒಂದ ಕೇಳುವಂಥದ್ದು ಅವತ್ತು ನೀವು ಮೊದಲ ಬಾರಿಗೆ ಸಿ ಎಂ ಆದಾಗ ಆ ವರದಿ ನೀವೇ ಆಯೋಗ ಅಪಾಯಿಂಟ್ ಮಾಡಿದವರು ನೀವು ರೆಡಿಯಾಗಿದ್ದು ನಿಮ್ಮ ಅವಧಿಯಲ್ಲಿ ಆದಮೇಲೂ ಅದನ್ನು ನೀವು ಯಾಕೆ ಸ್ವೀಕಾರ ಮಾಡಲಿಲ್ಲ ಸ್ವೀಕಾರ ಮಾಡಿ ಅದನ್ನು ಅವಾಗ ಬಹಿರಂಗ ಪಡ್ಬೋದಾಗಿತ್ತು ಅವತ್ತು ಕ್ಯಾಬಿನೆಟ್ನಲ್ಲಿ ಇಡ್ಬೋದಾಗಿತ್ತು ಈಗ ಎರಡನೇ ಬಾರಿ ಮತ್ತೆ ಮುಖ್ಯಮಂತ್ರಿ ಆದ್ರೆ ಮುಖ್ಯಮಂತ್ರಿ ಎರಡು ವರ್ಷ ಆಯಿತು ಅಷ್ಟರ ಒಳಗಾಗಿಯೇ ನೀವು ಅದನ್ನು ಸ್ವೀಕಾರ ಮಾಡಿ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗಿ ಸದನ್ ಮುಂದೆ ತರುವಂಥ ಕೆಲಸ ನೀವು ಮಾಡಬೇಕಾಗಿತ್ತು ನೀವು ಅನುಷ್ಠಾನ ಮಾಡೋದನ್ನು ಮಾಡಬೇಕಾಗಿತ್ತು ಅದನ್ನೂ ಮಾಡಲಿಲ್ಲ ಅಂದರೆ ಒಂದೇನೋ ಒಂದು ದುರುದ್ದೇಶ ಒಂದೇನೋ ಒಂದು ಷಡ್ಯಂತ್ರ ಇದರಲ್ಲಿ ಸಿದ್ದರಾಮಯ್ಯರು ಅದನ್ನು ಹಗಲಲ್ಲಿ ಅದ್ರ ಬಗ್ಗೆ ವರದಿ ಬಗ್ಗೆ ಮಾತಾಡೋದು ಬಿಡೋದು ಮತ್ತು ಅದನ್ನು ಸ್ಟ್ಯಾಂಡಿಂಗ್ ಇಡೋದು ಇದೆಲ್ಲ ನೋಡಿದರೆ ಇದೇ ಒಂದು ಷಡ್ಯಂತ್ರ ಏನಾದರೂ ಅವ್ರ ಮೇಲೆ ಆಪಾದನೆ ಬಂದಾಗ ಅವ್ರ ಪಾರ್ಟಿಯಲ್ಲಿ ಏನೋ ಒಂದು ಗೊಂದಲ ನಿರ್ಮಾಣ ಆದಾಗ ಅವರ ಅಧಿಕಾರದಿಂದ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಈ ರೀತಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥ ಪ್ರಯತ್ನ ವಿಶೇಷವಾಗಿ ನಡೀತಾ ಇದೆ ಆ ಹಿನ್ನೆಲೆಯಲ್ಲಿ ಮತ್ತು ಸಮಾಜವನ್ನು ಹೊಡೆಯುವಂಥ ಕೆಲಸ ಇವತ್ತು ಲಿಂಗಾಯತ ಸಮಾಜವನ್ನು ಹೊಡೆಯುವಂಥದ್ದು ವಕೀಲ ಸಮಾಜವನ್ನು ಹೊಡೆಯುವಂಥದ್ದು ಎಸ್ ಸಿ ಎಸ್ ಟಿ ಸಮಾಜವನ್ನು ಹೊಡೆಯುವಂಥದ್ದು ಹಿಂದುಳು ವರ್ಗದ ಹೊಡೆಯುವಂಥದ್ದು ಮತ್ತು ಓವರ್ ಆಲ್ ಕೊನೆಗೆ ಅವ್ರದ್ದು ಪ್ರಪೋಸಲ್ ಏನಂತಂದರೆ ಅಲ್ಪಸಂಖ್ಯಾತರು ಮುಸ್ಲಿಂ ಕಮ್ಯುನಿಟಿ ಹೈಯೆಸ್ಟ್ ರಾಜ್ಯದಲ್ಲಿ ಇದ್ದಾರೆ ಅನ್ನುವಂಥದ್ದು ಆ ಮುಸ್ಲಿಮರ ಪ್ರೊಜೆಕ್ಟ್ ಮಾಡಲಿಕ್ಕೆ ಇವರು ಹೊಂಟಿದ್ದಾರೆ ನೋಡಿ ಆದ್ರೆ ಅಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಇನ್ ಫೈಟಿಂಗ್ ಕಾಂಗ್ರೆಸ್ನಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಮುಖ್ಯಮಂತ್ರಿಗಳ ಅವಧಿ ಅದು ಮುಗಿಲಿಕ್ಕೆ ಬಂದದೆ ಅದು ಅವ್ರಾದ್ಮೇಲೆ ನಾ ಆಗ್ಬೇಕಂತ ಡಿ ಕೆ ಶಿವಕುಮಾರ್ ಪ್ರಯತ್ನ ನಡೆದಿದೆ ಇನ್ ಫೈಟಿಂಗ್ ಏನ್ ನಡೆದ ಪ್ರಾಕ್ಸಿ ವಾರ್ ನಡೀತಾ ಇದೆ ಮುಖ್ಯಮಂತ್ರಿಗಳು ಅವಧಿಯನ್ನು ಮುಗಿ ಮುಗಿಸ್ಬೇಕಂತೇಳಿ ಅವ್ರು ಕೆಲವು ಮಂತ್ರಿಗಳು ವಿಶೇಷ ಲಾಬಿ ಮಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಪರವಾಗಿ ಕೆಲವು ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಈ ಪ್ರಾಕ್ಸಿ ವಾರ್ ಬೇರೆಯವ್ರ ಮುಖಾಂತರ ವಾರ್ ನಡೀತಾ ಇದೆ ಇನ್ ಫೈಟಿಂಗ್ ನಡೀತಾ ಇದೆ ಇವರು ಯಾರೂ ಇಬ್ಬರು ಮಾತಾಡ್ತಾ ಇಲ್ಲ ಹೀಗಾಗಿ ಬಹುಶಃ ನವಂಬರ್ ಡಿಸೆಂಬರ್ ಒಂದು ಹಂತಕ್ಕೆ ಇದು ಬರ್ತದೆ ಅದೊಂದು ಭಾಳ ಸ್ಪೋರ್ಟ್ ಆಗ್ತದೆ ಅದ್ರ ಮುಖಾಂತರ ಇದನ್ನೆಲ್ಲ ಇದನ್ನು ಅವಾಯ್ಡ್ ಮಾಡೋ ಸಲುವಾಗಿ ಅವ್ರ ಅಧಿಕಾರದಲ್ಲಿ ಮುಂದುವರಿಸಿ ಈ ಗೊಂದಲ ಸೃಷ್ಟಿ ಮಾಡುವಂತ ಕೆಲಸ ಸಿದ್ದರಾಮಯ್ಯವ್ರು ಮಾಡಬೇಕು ಟೈಮ್ ಬಾಂಬ್ ಸ್ಫೋಟ ಆಗ್ಬಹುದು ಈಗ ಕೆಲವು ಟೈಮ್ ಬಾಂಬ್ ಈಗ ಈ ಟೈಮ್ ಬಾಂಬ್ ಕೆಲವರು ರಿಟೈರ್ ಈಗ ಡಿ ಕೆ ಶಿವಕುಮಾರ್ ಅಂತವರು ಅದು ನವಂಬರ್ ಡಿಸೆಂಬರ್ ಗೆ ಬಹುಶಃ ಆ ಟೈಮ್ ಫಿಕ್ಸ್ ಮಾಡಿರಬಹುದು ಸ್ಫೋಟ ಆಗುವಂತ ಚಾನ್ಸ್ ಇದೆ ಸಮೀಕ್ಷೆ ನೋಡ್ರಿ ಮಾಡುದಾದ್ರೆ ಎಲ್ಲಾ ಜಾತಿಯದ್ ಮಾಡ್ಬೇಕಾಗ್ತದೆ ನೀವು ಲಿಂಗಾಯತರಿಗೆ ಅಷ್ಟೇ ಮಾಡ್ತೀವಿ ಸಮೀಕ್ಷೆ ವಕೀಲರಿಗೆ ಅಷ್ಟೇ ಮಾಡ್ತೀವಿ ಹಿಂದುಳವರೆಗೆ ಅಷ್ಟೇ ಮಾಡ್ತೀವಿ ಅನ್ನೋಕ್ಕೆ ಬರುವುದಿಲ್ಲ ಅದು ಸೈಂಟಿಫಿಕ್ ಇಲ್ಲ ವೈಜ್ಞಾನಿಕವಾದಂಥ ಸಮೀಕ್ಷೆ ಆಗಲೇ ಇಲ್ಲ ಇವತ್ತು ಬೇಕಾದ್ರೆ ನಿಮ್ಮನ್ನ ಹಿಡ್ಕೊಂಡು ನಮ್ಮನ್ನು ಹಿಡ್ಕೊಂಡು ಎಲ್ಲರನ್ನು ಕೇಳ್ರಿ ಅವ್ರ ಆತ್ಮ ಕೇಳ್ರಿ ಯಾರು ನಿಮ್ಮ ಮನೆಗೆ ಬಂದು ಸಮೀಕ್ಷೆ ಅಂದ್ರೆ ಇಲ್ಲ ಅಂತ ಆನ್ಸರ್ ಏನಾದರೂ ಇಲ್ಲ ಹಾಗಾದ್ರೆ ಯಾರ ಮನಿಗೂ ಹೋಗಲಾರ್ದೇ ಇವತ್ತು ಸಮೀಕ್ಷೆ ಮಾಹಿತಿ ಹೆಂಗೆ ತೊಗೊಂಡ್ರು ಎಲ್ಲಿ ಡಿ ಸಿ ಆಫೀಸಲ್ಲಿ ಕುಂತು ಎಲ್ಲೇ ಒಂದು ಸ್ಟಾಟಿಸ್ಟಿಕ್ಸ್ ಆಫೀಸಲ್ಲಿ ಕುಂತು ಈ ಸಂಗ್ರಹ ಮಾಡಿದ್ರು ಅಂತ ಸಂಶಯ ಇವತ್ತು ಬರಕ್ಕೆ ಚಲೋ ಆಗಿದೆ ಮತ್ತೆ ಇದಕ್ಕ ಸೈಂಟಿಫಿಕ್ ಸಮೀಕ್ಷೆ ಅಲ್ಲ ಅಂತ ಹೇಳ್ತಾರೆ ಹೀಗಾಗಿ ಆ ಹಿನ್ನೆಲೆ ಇಟ್ಟುಕೊಂಡು ಒಂದು ವೈಜ್ಞಾನಿಕ ಒಂದು ಮತ್ತು ಬೇಸಿಕ್ ಆಗಿ ಈ ಸೆನ್ಸಸ್ ಮಾಡುವಂತದ್ದು ಜಾತಿಗಳ ಬಗ್ಗೆ ಸಮೀಕ್ಷೆ ಮಾಡುವಂತದ್ದು ಅಧಿಕಾರ ಇರುವುದು ಕೇವಲ ಗೌರ್ಮೆಂಟ್ ಆಫ್ ಇಂಡಿಯಾಗ ಮಾತ್ರ ರಾಜ್ಯ ಸರ್ಕಾರಕ್ಕೆ ಅಧಿಕಾರನೂ ಇಲ್ಲ ಅದು ಜಾತಿ ಗಣತಿ ಅಲ್ಲ ಆರ್ಥಿಕ ಸಾಮಾಜಿಕ ಹೆಸರಿನ ಮೇಲೆ ಜಾತಿ ಗಣತಿ ಆ ಹೆಸರಿನ ಮೇಲೆ ಅದು ಅದೊಂದು ರಾಜಕಾರಣ ಆ ಹೆಸರಿನ ಮೇಲೆ ಅದನ್ನ ಆ ಟೆಕ್ನಿಕಲಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಆ ಟೆಕ್ನಿಕಲ್ಲಿ ಅವಾಯ್ಡ್ ಮಾಡೋ ಸಲುವಾಗಿ ಇವರು ಆ ರೀತಿಯಾದಂಥ ಹೆಸರು ನೀಡುವ ಮುಖಾಂತರ ಸಮೀಕ್ಷೆ ಮಾಡಿದ್ರು ಓಕೆ ಅದಾದ ಮೇಲೂ ಸದ್ಯಕ್ಕೆ ಸೈಂಟಿಫಿಕ್ ಮಾಡಿದ್ರು ಅದು ಆಗಲಿಲ್ಲ ಇದು ಪರಿಸ್ಥಿತಿ ವಸ್ತು ಸ್ಥಿತಿ ಏನಂದ್ರೆ ಇದು ಮೊದ್ಲಿಂದು ಅವ್ರಿಗೆ ಏನಿದೆ ಅಫೇಸ್ಮೆಂಟ್ ಪೊಲಿಟಿಕ್ಸ್ ಈ ಅಫೇಸ್ಮೆಂಟ್ ಪೊಲಿಟಿಕ್ಸ್ ಮುಖಾಂತರ ಮುಸ್ಲಿಂ ವಲಯಕ್ಕೆ ಮುಖಾಂತರ ಈಗ ನೋಡಿ ವಕಫ್ ಕಾಯಿದೆ ಕಾಯ್ದೆ ಬಂತು ವಕಫ್ ಕಾಯಿದೆ ಕಾಯ್ದೆ ಬಂದ ಮೇಲೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಟ್ಟರು ಪಾರ್ಲಿಮೆಂಟಲ್ಲಿ ಪಾಸ್ ಆಗಿದೆ ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆ ಎಲ್ಲ ಆದ ಮೈಲು ಸಹಕ್ಕೆ ಇವತ್ತು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂಥೇಳಿ ಸಿದ್ದರಾಮಯ್ಯ ಹೇಳ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಮಮತಾ ಬ್ಯಾನರ್ಜಿ ಹೇಳ್ತಾರೆ ಸ್ಟಾಲಿನ್ ಹೇಳ್ತಾರೆ ಅಂದರೆ ಇವರೇನು ಪಾಕಿಸ್ತಾನದಲ್ಲಿದ್ದಾರೆ ಇವರು ಏನು ನಮ್ಮ ಇದ್ದಾರೆ ಇವ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೆದಂಥ ಸಂವಿಧಾನ ಇದೆ ಒಂದು ಸಲ ಪಾರ್ಲಿಮೆಂಟ್ ಅದೇ ದೊಡ್ಡದಾದಂಥ ಒಂದು ಇದು ಪಾರ್ಲಿಮೆಂಟ್ ನಮ್ಮ ದೇಶದ್ದು ಅಲ್ಲೇನು ಲಾ ಪಾಸ್ ಆಗ್ತದೆ ಇಟ್ ಈಸ್ ಬೈಂಡಿಂಗ್ ಆನ್ ಎವ್ರಿ ಬಡಿ ಎಲ್ಲರ ಮೇಲೆ ಬೈಂಡಿಂಗ್ ಇದ್ದಂಥ ಕಾನೂನನ್ನು ಇವತ್ತು ನಾವು ಇಂಪ್ಲಿಮೆಂಟ್ ಮಾಡುದಿಲ್ಲ ಅಂದ್ರೆ ಹಾಗೆ ನೀವು ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ನಿಮಗೆ ನೈತಿಕತೆ ಮತ್ತು ಕಾನೂನು ಬದ್ಧ ಹಕ್ಕೇ ಇಲ್ಲ ನಿಮಗೆ ಕರೆ ಅಂದರೆ ನಿಮ್ಮ ಸರ್ಕಾರಗಳಿಗೆ ವಿಸರ್ಜನೆ ಮಾಡಬೇಕಾಗತ್ತಿ ಯಾವುದೇ ಕಾನೂನನ್ನು ನಾವು ಕೇಂದ್ರ ಸರ್ಕಾರ ಕಾನೂನನ್ನ ಅನುಷ್ಠಾನ ಮಾಡುದಿಲ್ಲ ಅಂತಂದ್ರೆ ದಟ್ ಈಸ್ ಸಫಿಶಿಯೆಂಟ್ ಆ ಸರ್ಕಾರವನ್ನು ಕೈಗಿಳಿಸಲಿಕ್ಕೆ ಹೀಗಾಗಿ ಸಂವಿಧಾನ ಬಾಹಿರವಾಗಿ ಸಂವಿಧಾನದ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ ಆದ್ರೆ ಸಂವಿಧಾನ ಬಾಹಿರವಾಗಿ ಎಲ್ಲ ನಡ್ಕೊತಿದ್ದಾರೆ ನೀವು ಚರ್ಚೆ ಮಾಡಿರೋದ್ರ ಬಗ್ಗೆ